ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to my channel Ammu aduge mane. ಇವತ್ತು ನಾನು ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೆದುರಿಗೆ ಬಂದಿದ್ದೀನಿ. ಹೊಸ ರೆಸಿಪಿ ಅಂದರೆ ಈಗೀಗ ಕಂಡು ಹಿಡಿದಿದ್ದಲ್ಲ, ನಮ್ಮ ಅಮ್ಮ ಅಜ್ಜಿಂದಿರ ಕಾಲದಿಂದ ಇದನ್ನು ಮಾಡ್ಕೊಂಡು ಬರ್ತಾ ಇರೋದು. ಏನಂತೀರಾ? ಪುಂಡಿಪಲ್ಯಾ ರೀ. ಸೊ ಇದನ್ನು ನಮ್ಮ ಆಂಧ್ರ ಶೈಲಿಯಲ್ಲಿ ಹೇಗೆ ಮಾಡ್ತಾರೋ ನಾನು ನಿಮ್ಗೆ ಹೇಳ್ತೀನಿ, ಬನ್ನಿ. ಮೊದಲನೇದಾಗಿ ಒಂದು ಉದ್ದ ಇರೋ ಪಾತ್ರೆ ತೊಗೊಂಡು ಅದರೊಳಗೆ ಕ್ಲೀನಾಗಿ ತೊಳೆದಿಟ್ಕೊಂಡಿರೋ ಪುಂಡಿಪಲ್ಯಾ ಮತ್ತು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ಬಿಡ್ಬೇಕು. ನಂತರ ಇದಕ್ಕೆ ಒಂದು ದಪ್ಪ ಈರುಳ್ಳಿ ಮತ್ತು ಒಂದೆರಡು ಟೊಮ್ಯಾಟೊ ಹೆಚ್ಚಿಟ್ಕೊಂಡು ಅದಕ್ಕೆ ಹಾಕ್ಕೊಂಡ್ಬಿಡ್ಬೇಕು. ಆಮೇಲೆ ಒಂದು ಹಿಡಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಎಷ್ಟು ಹಾಕಿದ್ರೂ ಪರವಾಗಿಲ್ಲ, ಒಂದು ಹಿಡಿ ಎಷ್ಟು ಹಾಕಿದ್ದೀನಿ ನಾನು, ಸಿಪ್ಪೆ ಸುಲಿದು ಹಾಕ್ಬಿಡಿ. ನಂತರ ಒಂದೆರಡು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ಇದೆಲ್ಲ ಬೇಯಿಸ್ಕೋಬೇಕಲ್ಲ ನಾವು. ಸೊ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ಇದನ್ನು ಸ್ಟವ್ ಮೇಲೆ ಇಟ್ಬಿಡಿ. ಈಗ ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಅರಿಶಿನ ಪುಡಿ ಮತ್ತು ಉಪ್ಪು. ಉಪ್ಪು ನೀವು ಈಗ ಬೇಕಾದರೂ ಹಾಕ್ಬೋದು, ಇಲ್ಲಾಂದರೆ ನಾವು ಇದನ್ನು ಮಸಿತೀವಲ್ಲ ಬೆಂದಾದಮೇಲೆ, ಆವಾಗ ದೊಡ್ಡ ಉಪ್ಪಿರುತ್ತಲ್ಲ ಅದನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಮಸಿಯೋಕ್ಕಾಗುತ್ತೆ, ಮೆಣಸಿನ್ಕಾಯಿ ಎಲ್ಲ ನುಣ್ಣಗಾಗುತ್ತೆ. ಸೊ ಇದು ಬೇಯೋಷ್ಟರಲ್ಲಿ ನಾನೊಂದು ಪೌಡ್ರ್ ಹೇಳ್ಕೊಡ್ತೀನಿ ನಿಮಗೆ ಇದಕ್ಕೆ ಹಾಕೋಕ್ಕೆ. ಸೊ ಅದೇನಪ್ಪ ಅಂದರೆ ಧನಿಯಾ ಮತ್ತು ಮೆಂತ್ಯ ಕಾಳು ನಾವು ಡ್ರೈ ರೋಸ್ಟ್ ಮಾಡ್ಕೊಂಬಿಡಬೇಕು. ಲೋ ಫ್ಲೇಮಲ್ಲಿ ಅದು ಸೀದ್ ಹೋಗ್ದಂಗೆ ಡ್ರೈ ರೋಸ್ಟಾಗಿ ಮಾಡ್ಕೋಬೇಕು. ಈಗ ಇದರಲ್ಲಿ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಇದನ್ನು ಕೂಡ ಲೈಟಾಗಿ ರೋಸ್ಟ್ ಮಾಡ್ಕೋಬೇಕು. ಇವೆಲ್ಲ ಫ್ರೈ ಆದಮೇಲೆ ಇದನ್ನು ತಣ್ಣಗಾಗಕ್ಕೆ ಬಿಟ್ಟು ನಂತರ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಸೊ ಪೌಡ್ರ್ ಅನ್ನೋದು ತುಂಬ ನುಣ್ಣಗಿರಬೇಕು ಅಂತ ಏನಿಲ್ಲ. ಸೊ ನಾನು ಈಗ ತೋರಿಸ್ತೀನಿ ನೋಡಿ, ನಾನು ಮಿಕ್ಸಿಗೆ ಹಾಕ್ಬಿಟ್ಟು ಪೌಡ್ರ್ ತೋರಿಸ್ತೀನಲ್ಲ. ಸೊ ನುಣ್ಣಗೆ ಮಾಡಿಕೊಂಡ್ರೂ ತೊಂದರೆ ಏನಿಲ್ಲ, ಬಟ್ ಈ ಥರ ಆದರೆ ಸಾಕು. ಸೊ ಈ ಥರ ಒಂದು ಪೌಡ್ರ್ ಮಾಡ್ಕೊಂಡು ಇದನ್ನು ಸೈಡ್ಗೆ ಇಟ್ಬಿಡಿ. ಈಗ ನೋಡಿ, ಈ ನೀರೆಲ್ಲ ಏನೇನು ಕಾಣಿಸ್ತಿದೆ ಅಲ್ಲ ನಮಗೆ ಪುಂಡಿ ಪಲ್ಯದಲ್ಲಿ, ಸೊ ಆ ನೀರೆಲ್ಲ ನಮಗೆ ಕಂಪ್ಲೀಟಾಗಿ ಏನಾಗಬೇಕು, ಬೆಂದು ಹೋಗಬೇಕು. ಸೊ ನೀರೆಲ್ಲ ಕಂಪ್ಲೀಟ್ ಬೆಂದು ಹೋದ ನಂತರ ನಾವು ಇದನ್ನು ನೀಟಾಗಿ ಮಸಿಬೇಕು. ಈಗ ನೋಡಿ, ನೀರೇನಿಲ್ಲ. ಸೊ ಈ ಥರ ಒಂದು ಇದನ್ನು ತೊಗೊಂಡು ಅದನ್ನು ನಾವು ಮಸಿಬೇಕು. ಸೊ ಇದರಲ್ಲೇ ನಾವು ಆವಾಗಲೇ ಪೌಡ್ರ್ ಮಾಡ್ಕೊಂಡಿವಲ್ಲ ಮಿಕ್ಸಿಗೆ, ಅದನ್ನು ಹಾಕ್ಕೊಂಬಿಟ್ಟು ಮೆತ್ತಗೆ ನುಣ್ಣಗಾಗೋ ಥರ ಮಸ್ತು ಬಿಡಿ. ಸೊ ಈಗ ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಕೊಡೋಣ, ಆವಾಗಲೇ ಟೇಸ್ಟ್ ಅನ್ನೋದು ದುಪ್ಪಟ್ಟಾಗುತ್ತೆ. ಸಿಂಪಲ್ ಆ್ಯಂಡ್ ಈಸಿ ರೆಸಿಪಿ, ತುಂಬ ಟೇಸ್ಟಿ ಇರುತ್ತೆ, ರೈಸ್ಗಂತೂ ಸಖತ್ತಾಗಿರುತ್ತೆ. ಸೊ ಮೊದಲನೇದಾಗಿ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಮೆಂತ್ಯ, ಜೀರಿಗೆ ಹಾಕ್ಕೊಂಬಿಡ್ಬೇಕು ಒಗ್ಗರಣೆಗೆ. ಸೊ ಇದೆಲ್ಲ ಆದಮೇಲೆ ಬೆಳ್ಳುಳ್ಳಿ ಒಂದು 4 ಎಸಳು ಬೆಳ್ಳುಳ್ಳಿ ಮತ್ತು ಒಂದೆರಡು ಒಣಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ಮೇಲೆ ನಾವು ಈಗ ಮಸ್ದಿಟ್ಕೊಂಡಿದ್ದೀವಲ್ಲ ಪುಂಡಿ ಪಲ್ಯ ಮತ್ತು ಅದೆಲ್ಲ, ಅದನ್ನು ಮಿಶ್ರಣ ಇದಕ್ಕೆ ಹಾಕ್ಕೊಂಬಿಡ್ಬೇಕು. ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸಲ ಉಪ್ಪು ನೋಡ್ಕೊಂಬಿಟ್ರೆ ಮುಗೀತು ವೀಕ್ಷಕರೇ. ನಮ್ಮ ಆಂಧ್ರ ಶೈಲಿಯ ಈ ಪುಂಡಿ ಪಲ್ಯ ಸೊಪ್ಪು ತುಂಬ ರುಚಿಕರವಾಗಿರುತ್ತೆ. ಯಾರಿಗಾದ್ರೂ ಇಷ್ಟ ಆದರೆ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಓಕೆನಾ? ಮತ್ತೆ ಮತ್ತೊಂದು ರೆಸಿಪಿಯಲ್ಲಿ ಭೇಟಿಯಾಗೋಣ. ಬಾಯ್ ಬಾಯ್.